ಬೇಕಾದದ್ದು ಅರ್ಧ ಬೀಟ್ರೂಟ್, ಅರ್ಧ ಕ್ಯಾರೆಟ್, ಒಂದು ಸೇಬು ಹಣ್ಣು. ಈ ಮೂರದ್ದು ನಾನು ಸಿಪ್ಪೆ ತೆಗೆದು ಸ್ಲೈಸ್ ಮಾಡಿದ್ದೇನೆ, ಯಾಕಂದರೆ ಬೇಗ ಗ್ರೈಂಡ್ ಆಗುತ್ತೆ ಅಂತ. ಇಲ್ಲದ್ರೆ ನೀವು ಸ್ಲಾ ತುರಿದು ಕೂಡ ಇಡ್ಬೋದು. ನಿಮಗೆ ಹೇಗೆ ಅನುಕೂಲವಾಗುತ್ತೆ ಹಾಗೆ ನೀವು ಇದನ್ನು ಮಾಡ್ಕೊಳ್ಬೋದು. ಈಗ ಮೊದಲಿಗೆ ಒಂದು ಮಿಕ್ಸಿ ಜಾರಿಗೆ ನಾನು ಸ್ಲೈಸ್ ಮಾಡಿದಂಥ ಬೀಟ್ರೂಟ್ ಹಾಕ್ತಿದ್ದೇನೆ. ನಂತರ ಕ್ಯಾರೆಟ್ ಮತ್ತು ಸೇಬು, ಈ ಮೂರನ್ನು ನಾವು ಇದಕ್ಕೆ ಹಾಕ್ಕೊಳ್ಬೇಕು. ಯಾವುದೇ ರೀತಿಯ ಸಕ್ಕರೆ ಹಾಗೂ ಬೆಲ್ಲ ನಾನಿಲ್ಲಿ ಯೂಸ್ ಮಾಡ್ತಿಲ್ಲ, ಯಾಕಂದರೆ ಕ್ಯಾರೆಟ್, ಬೀಟ್ರೂಟ್ ಹಾಗೂ ಸೇಬು ಈ ಮೂರಲ್ಲೂ ಕೂಡ ಸಕ್ಕರೆ ಅಂಶ ಇರುತ್ತೆ, ಸಿಹಿ ಅಂಶ ಇರುತ್ತೆ. ಹಾಗಾಗಿ ನಾನು ಯಾವುದೇ ರೀತಿಯ ಸಕ್ಕರೆ ಹಾಗೂ ಬೆಲ್ಲ ಇಲ್ಲಿ ಉಪಯೋಗಿಸಲಿಲ್ಲ. ಇದು ಈಸಿ ಮತ್ತು ಕ್ವಿಕ್ ಆಗಿ ಆಗುವಂಥ ಒಂದು ಡ್ರಿಂಕ್. ಇದಕ್ಕೆ ನೀವು ಇಲ್ಲಿ ಅರ್ಧ ಗ್ಲಾಸ್ ನೀರು ಸೇರಿಸಿದರೆ ಸಾಕು. ಅರ್ಧ ಗ್ಲಾಸ್ ನೀರು ಸೇರಿಸಿ ಗ್ರೈಂಡ್ ಮಾಡಿ. ಈಗ ನಾನು ಗ್ರೈಂಡ್ ಮಾಡಿದ್ದೇನೆ, ಆದರೆ ನನಗೆ ಏನೋ ಸ್ವಲ್ಪ ಇದು ದಪ್ಪ ದಪ್ಪ ಅನ್ನಿಸ್ತು, ಹಾಗಾಗಿ ಮಿಡಲಲ್ಲಿ ನಾನು ಸ್ವಲ್ಪ ನೀರು ಸೇರಿಸಿ ಗ್ರೈಂಡ್ ಮಾಡಿದ್ದೇನೆ. ಈಗ ಜ್ಯೂಸ್ ರೆಡಿ ಆಗಿದೆ. ಇದನ್ನು ನಾವು ಏನು ಮಾಡಬೇಕಂದ್ರೆ ಒಂದು ಪಾತ್ರೆಗೆ ಹಾಕಿ ಸೋಸ್ಕೊಳ್ಳೋಣ. ಸೋಸ್ಕೊಳ್ಳುವಾಗ ದಯವಿಟ್ಟು ಪುನಃ ನೀರು ಸೇರಿಸಬೇಡಿ. ನೀರು ಸೇರಿಸಿದರೆ ಇದರ ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ, ಅದು ತೆಳ್ಳಗಿರುತ್ತೆ, ಹಾಗೆ ಅದರ ಟೇಸ್ಟ್ ಚೇಂಜ್ ಆಗಿರುತ್ತೆ. ನೀರು ಏನು ಸೇರಿಸಲಿಕ್ಕೆ ಹೋಗಬೇಡಿ. ನಮ್ಮ ಹೆಲ್ತಿ ಡ್ರಿಂಕ್ ಈಗ ರೆಡಿ ಆಗಿದೆ. ಒಂದು ಗ್ಲಾಸ್ ಅಷ್ಟು ಜ್ಯೂಸ್ ನಮಗಿಲ್ಲಿ ಸಿಕ್ಕಿದೆ. ಯಾರಿಗೆಲ್ಲ ಕ್ಯಾರೆಟ್, ಬೀಟ್ರೂಟ್ ಇಷ್ಟ ಇಲ್ಲ ನೋಡಿ, ಅಂಥವರು ಸೇಬಣ್ಣನ್ನು ಸೇರಿಸಿ ಈ ರೀತಿ ಜ್ಯೂಸ್ ಮಾಡಿ ಕುಡಿಬಹುದು. ಇದರ ಹೆಲ್ತ್ ಬೆನಿಫಿಟ್ಸ್ ಏನಂದರೆ, ಯಾರಿಗೆಲ್ಲ ಬ್ಲಡ್ ಕಮ್ಮಿ ಇದೆ ನೋಡಿ, ಅವರು ಈ ಜ್ಯೂಸನ್ನು ವಾರಕ್ಕೊಮ್ಮೆ ಮಾಡಿ ಕುಡಿದರೆ ನಿಮ್ಮ ಬ್ಲಡ್ ಕೂಡ ಜಾಸ್ತಿ ಆಗುತ್ತೆ. ತಿಂಗಳಿಗೆ ನಾಲ್ಕು ಸಾರಿ ನೀವು ಇದನ್ನು ಮಾಡಿ ಕುಡಿದ್ರೆ ನಿಮ್ಮ ಸ್ಕಿನ್ ಕೂಡ ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ. So thanks for watching.